ನೀವು ಪೊಲಿಟಿಕಲ್ ರಿಫಾರ್ಮ್ಸ್ ಅಂತ ಬಂದಾಗ ನನಗೆ ಎಷ್ಟು ಸಂಬಳ ಬರುತ್ತೆ ನಿಮಗೀಗ?
ಕೋವಿಡ್ಗಿಂತ ಮುಂಚೆ MPಗಳಿಗೆ 1,70,000 ಏನೋ ಚೇಂಜ್ ಇತ್ತು, 1,35,000 40,000 ಏನೋ ಇತ್ತು. ಈಗ ಕೋವಿಡ್ನ ಟೈಮ್ನಲ್ಲಿ ಮೋದಿಜಿ ಎಲ್ಲ MPಗಳ ಸ್ಯಾಲ್ರಿನ 30% ಏನೋ ಕಡಿಮೆ ಮಾಡಿದ್ರು. ಈಗ 1 ಲಕ್ಷ ರೂಪಾಯಿ ನಮ್ಮ ನೆಟ್ ಸ್ಯಾಲ್ರಿ.
ಆಮೇಲೆ ಸರಿ ಹೋಗಲೇ ಇಲ್ಲ, 30% ಮತ್ತು ವಾಪಸ್ ಸಿಗಲೇ ಇಲ್ಲ.
ಇಲ್ಲ, ಅದನ್ನು ಜಾಸ್ತಿ ಮಾಡಲೇ ಇಲ್ಲ ಪ್ರಧಾನಮಂತ್ರಿಗಳು. ಈಗ 1 ಲಕ್ಷ ರೂಪಾಯಿ ಎಲ್ಲ MPಗಳಿಗಿರುವಂಥ ಡ್ರಾಯಿಂಗ್ಸ್ 1 ಲ್ಯಾಕ್ ರುಪೀಸ್.
ಸಾಕಾಗತ್ತಾ ಆ ಸಂಬಳ?
ನಿಜವಾಗ್ಲೂ ಸಾಕಾಗೋದಿಲ್ಲ ಅಜಿತ್.
ಯಾಕೆ? ಏನೇನು ಮೇಜರ್ ಖರ್ಚೇನು ನಿಮಗೆ?
ನಮ್ಮ ಆಫೀಸಿಗೆ ಬರುವಂಥ ಜನ ಯಾರು ಬರ್ತಾರೆ
ಹ್ಞೂ
ಅವರಿಗೆ ಕಾಫಿ ತಿಂಡಿ ಬಿಸ್ಕೆಟ್ ಕೊಡಬೇಕು ಅಂತ ನಾವು ಖರ್ಚು ಮಾಡಿದ್ರೇನೆ ಅದೇ ತಿಂಗಳಿಗೆ 1 ಲಕ್ಷ ರೂಪಾಯಿಗಿಂತ ಜಾಸ್ತಿ ಖರ್ಚಾಗೋಗುತ್ತೆ.
ಓಕೆ.
ಬಟ್ ಇದನ್ನು ನಾವೊಂದು ಸೀರಿಯಸ್ ಚರ್ಚೆ ಮಾಡಬೇಕಿದೆ ಇಶ್ಯೂ ಬಗ್ಗೆ. ನಮಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಸ್ಟಾಫಿಗೆ ಒಂದಿಷ್ಟು ಸ್ಯಾಲ್ರಿ ಕೊಡ್ತಾರೆ.
ಹ್ಞೂ
22,000 ರೂಪಾಯೋ 25,000 ರೂಪಾಯಿ ಈ ರೀತಿ ಸ್ಯಾಲ್ರಿ ಕೊಡ್ತಾರೆ.
ಓಕೆ.
ನಿಮಗೆ ಒಬ್ಬ ಒಳ್ಳೆ ಗ್ರ್ಯಾಜುಯೇಟು ಕಾಲೇಜಿಂದ ಪಾಸ್ಔಟ್ ಆಗಿರೋರು ನಿಮಗೆ ಒಬ್ಬರು PS ಆಗೋ ಮತ್ತೊಬ್ಬರಾಗೋ ನಿಮಗೆ ಎಲ್ಲ ಕೆಲಸಗಳಿಗೆ ಅಸಿಸ್ಟ್ ಮಾಡೋದಕ್ಕೆ ಅಪಾಯಿಂಟ್ ಮಾಡ್ಕೊಳ್ಬೇಕು ಅಂತಂದರೆ ಅದಕ್ಕೇನೆ ನಿಮಗೆ ಯಾರೂ ಆ ಸಂಬಳಕ್ಕೆ ನಿಮ್ಮ ಹತ್ರ ಯಾರೂ ಕೆಲಸಕ್ಕೆ ಬರಲ್ಲ, ಯಾರೂ ಬರಲ್ಲ.
20-22 ಸಾವಿರಕ್ಕೆ ಯಾರು ಬರ್ತಾರೆ?
ಇದು ಆ್ಯಕ್ಚುಲಿ ಇರುವಂಥ ಸಮಸ್ಯೆ. ಇದು BJP Congress ಅಂತ ನಾನು ಹೇಳ್ತಾ ಇಲ್ಲ, ಇದರಲ್ಲಿ ಒಂದು ವ್ಯವಸ್ಥೆ ಪರಿವರ್ತನೆ ಆಗಬೇಕಾಗಿದೆ. ಇನ್ಫ್ಯಾಕ್ಟು ಕರ್ನಾಟಕದ MPಗಳಿಗೆ ಒಂದು ಅಡ್ವಾಂಟೇಜ್ ಇದೆ, ಅದಕ್ಕೆ ನಾವು ಕ್ರೆಡಿಟ್ SM Krishna ಅವರಿಗೆ ಕೊಡಬೇಕು. ವೀರಪ್ಪ ಮೊಯ್ಲಿ ಕಾಲದಲ್ಲೂ ಕೂಡ ಅದಕ್ಕೆ ಹೆಲ್ಪ್ ಆಗಿತ್ತು ಅಂತ ನಾನು ಕೇಳ್ಪಟ್ಟೆ. ಕರ್ನಾಟಕದಲ್ಲಿ ಮಾತ್ರ ಆ್ಯಕ್ಚುಲಿ MPಗಳಿಗೆ ಕಾರು ಮತ್ತು ಆಫೀಸಿಗೆ ಒಂದು ಆಫೀಸ್ ಅಲೋಯನ್ಸ್ ಕರ್ನಾಟಕದಲ್ಲಿ ಸಿಗುತ್ತೆ.
ಓಕೆ ಓಕೆ.
ಬೇರೆ ಕಡೆ ಬೇರೆ MPಗಳಿಗೆ ಬೇರೆ ರಾಜ್ಯದಲ್ಲಿ ಓಡಾಡೋದಕ್ಕೆ ಕಾರ್ ವೆಹಿಕಲ್ಲು ಮತ್ತು ಅದಕ್ಕೊಂದು ಆಫೀಸ್ ಸ್ಟಾಫು ರಾಜ್ಯ ಸರ್ಕಾರದಿಂದ ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕೇಂದ್ರ ಸರ್ಕಾರದಿಂದ ಪಾರ್ಲಿಮೆಂಟಿಂದ ಕೊಡುವಂಥ ಬರೀ ಇಬ್ಬರು ಜನಕ್ಕೇನೋ ಇದಿದೆ, ಮತ್ತು ಟ್ರೈನಿಗೆ ಓಡಾಡುವಂಥ ಫ್ಲೈಟಿಗೆ ಓಡಾಡುವಂಥ ಅಲೋಯನ್ಸ್ ಏನಿದೆ ಇದು ಮಾತ್ರ ಕೊಡ್ತಾರೆ ಹೊರತು ರಾಜ್ಯದಲ್ಲಿ ಓಡಾಡೋದಕ್ಕೆ ಇದಿಲ್ಲ. ಇನ್ಫ್ಯಾಕ್ಟ್ ಕರ್ನಾಟಕದಲ್ಲಿ ಈ ಕ್ರೆಡಿಟ್ ನಾನು ಆವಾಗ ಕಾಂಗ್ರೆಸ್ನಲ್ಲಿದ್ದಂಥ ವೀರಪ್ಪ ಮೊಯ್ಲಿಯವರು ಮತ್ತು SM Krishna ಸಾಹೇಬ್ರಿಗೇ ಕೊಡ್ತೀನಿ. ಅವರೇ ಇದನ್ನು ಕರ್ನಾಟಕದಲ್ಲಿ MPಗಳಿಗೆ ಕರ್ನಾಟಕದಲ್ಲಿ ಅವ್ರ ಕ್ಷೇತ್ರದಲ್ಲಿ ಓಡಾಡೋದಕ್ಕೆ ವೆಹಿಕಲ್ ವ್ಯವಸ್ಥೆ, ಆಫೀಸ್ ಸೆಟಪ್ ಮಾಡಿಕೊಂಡು ಆಫೀಸ್ನ ರನ್ ಮಾಡೋದಕ್ಕೆ ಒಂದು ಬೇಸಿಕ್ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ರು. ಅಟ್ಲೀಸ್ಟ್ ಅದಕ್ಕೊಂದು ಸ್ವಲ್ಪ ಇದೆ. ಬಟ್ ನಿಜವಾಗ್ಲೂ 24 ಲಕ್ಷ ಜನ ನಮ್ಮ ಕ್ಷೇತ್ರದ ಮತದಾರರು.
ಹ್ಞೂ
ನಮ್ಮ ಆಫೀಸಿಗೆ ಪ್ರತಿದಿನ ಆ್ಯಾವ್ರೇಜು 200ರಿಂದ 250 ಜನ ಬರ್ತಾರೆ. ನಾವೊಂದು ತಿಂಗಳಿಗೆ 1,000 1,200 ಲೆಟ್ರ್ಗಳದು ಇದಕ್ಕೆ ಕೊಟ್ಟಿರ್ತೀವಿ.
ಓಕೆ.
ನಿಮಗೆ ಎಷ್ಟೋ ಸತಿ ಆ ಲೆಟರ್ ಹೆಡ್ ಕಾಸ್ಟೇ ಬಂದಿರಲ್ಲ.
ಅದನ್ನು ನೀವೇ ಪ್ರಿಂಟ್ ಹಾಕ್ಸ್ಕೋಬೇಕು.
ಹಾಂ, ಅದಕ್ಕೆ ಸ್ಟೇಷ್ನರಿ ಕಾಸ್ಟು ಎಲ್ಲ ಕೊಡ್ತಾರೆ, ಬಟ್ ಅದೆಲ್ಲವೂ ಕೂಡ ನಿಮಗೆ ಅಂದರೆ ನಿಮ್ಗೆ ಎಷ್ಟು ಅವ್ರು ಕೊಡ್ತಾರೆ ವರ್ಸಸ್ ನಿಮ್ಗೆ ಎಷ್ಟು ಬೇಕಾಗಿರುತ್ತೆ ಅನ್ನೋದನ್ನು ನೀವು ಕಂಪೇರ್ ಮಾಡಿದ್ರೆ ಅದು ಇದೇ ಆಗಲ್ಲ.
ಓಕೆ.
ಸೊ ಇದು ಈ ಇಂಥ ಸಿಸ್ಟಮಿಕ್ ರಿಫಾರ್ಮ್ಸ್ ನಿಜವಾಗ್ಲೂ ಬರಬೇಕಾಗಿದೆ. ಇನ್ನೊಂದು ಏರಿಯಾ ಯಾವ್ದು ಗೊತ್ತಾ ಸಿಸ್ಟಮಿಕ್ ರಿಫಾರ್ಮ್ಸ್ ಇದೇ ರೀತಿ ಬರಬೇಕಾಗಿರುವಂಥದ್ದು ನಮ್ಮ ಪೊಲೀಸ್ ಸ್ಟೇಷನ್ಗಳ ಖರ್ಚುಗಳಲ್ಲಿ.
ಹೌದು,
ನೀವೊಂದು ಸತಿ ನಮ್ಮ ಪೊಲೀಸ್ ಸ್ಟೇಷನ್ಗಳ ನಮ್ಮ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು, ಅಲ್ಲಿರುವಂಥ ಹೆಡ್ ಕಾನ್ಸ್ಟೇಬಲು, ರೈಟ್ರನ್ನ ಕರೆದು ಕೇಳಿ ಎಷ್ಟು ಖರ್ಚಿರುತ್ತೆ ಒಂದು ಪೊಲೀಸ್ ಸ್ಟೇಷನ್ ನಡೆಸೋಕ್ಕೆ, ಅವ್ರಿಗೆ ಎಷ್ಟು ಸರ್ಕಾರದಿಂದ ದುಡ್ಡು ಬರ್ತಾ ಇದೆ ಅಂತ. ಇದನ್ನು ಮಾಡ್ದಲೇ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಆ ಪೊಲೀಸ್ ಸ್ಟೇಷನ್ ಅವ್ರು ಹೋಗಿ ಇನ್ಯಾರ ಹತ್ರನೋ ದುಡ್ಡು ಕೇಳ್ತಾರೆ, ಪ್ರಿಂಟಿಂಗ್ ಕಾಸು ಹಾಕ್ಸ್ಕೊಡು ಅಂತಾರೆ, ಇನ್ನೊಂದು ಯಾವುದೋ ಮಾಡು ಅಂತಾರೆ.
ಜನರ ಹತ್ರ ಅದಾರೆ.
ಇಂಥದ್ರ ಕಡೆಗೆ we really need to make some reforms. ಇದು ನನ್ನ 5 ವರ್ಷದಲ್ಲಿ ನನಗಾಗಿರುವಂಥ ಅನುಭವ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.